ಜಂಗ ಸಾಹೇಬನ ಜಾತ್ರೆ ನಡೆದ ಬರಗುಡಿ ಊರಾಗ ನದಿ ಶಿನ್ನೂರ ಶರಣಪ ಕಾಕ ಇಲ್ಲಿ ದೊಡ್ಡ ಕಲಾವಂತ ಅದಾರ ನಮ್ಮ ಡಿಸ್ಟಿಕ್ ಆದಿಶಕ್ತಿಯಾಗ ಯನಗವ ಆದಿಶಕ್ತಿಯಾಗ ಎನಗ ಆದಿಶಕ್ತಿಯಾಗ ಯನಗರುವ ೇ ಸ ಬರುವಂತ ಆಶೀರ್ವಾದ ಕೊಡೋ ಬರಗುಡಿ ಊರಾಗ ಮುಗಿಯತ್ತೀನಿ ಒಂದ ಗಂಟಕ್ ಮುಗಿಯತೀವ ಏ ಲೇಸ ಬರುವಂತ ಆಶೀರ್ವಾದ ಕೊಡ್ರಿ ಕುಡದ ಮಂದ್ಯಾಗ ಮುಗಿಯ ತೀನ ಕರುವ ಮಾತಿ ಹಾಕ ಬ್ಯಾಡ ಮಾರುವ ಮಾತಿನೊಳು ನೋಳು ಹಾಕಬ್ಯಾಡ ಮಾರುವ ಮಾತಿ ನೋಳು ಏ ಗರ್ವ ಬೇಡ ನನ್ನ ಗೌರ ದೇವಿ ಬೇಡದ ಕೊಡವ ಎಂದ ನಮಗ ಬೇಡ್ಯದ ಕೊಡವ ಮೂರು ಮಂದಿಗೆ ಬೇಡ್ಯದ ಕೊಡವ ಏ ಗರ್ವ ಬೇಡ ನನ್ನ ಗೌರ ದೇವಿ ಬೇಡದ ಕೊಡವ ಸಂತ ಗಾಯನ ಮಾಡತ್ರಿ ಎದ್ದ ತಕ್ಷಣ ಇದೆ ಸಂತ ಸವಾದಾಗ ಗಾಯನ ಮಾಡತೀವ್ರಿ ಯಾವ ನಮ್ಮ ಬರಗುಡಿ ಗ್ರಾಮದವರು ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ನಮ್ಮ ನಾಸಿರ ಜಂಗ ಸಾಹೇಬ ದೇವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ವಕ್ವಾದಿಟ್ಟುಕೊಂಡರೆಪ್ಪ ಶಿವಶಕ್ತಿ ವಕ್ವಾದ ಇಟ್ಟುಕೊಂಡವ್ರೆ ನಾವು ಬರ್ಲಾಕತ್ತಿ ನಮ್ಮ ಬರಗುಡಿ ಗ್ರಾಮಕ್ಕೆ ನಾಲ್ಕನೇ ವರ್ಷ ರನ್ನಿಂಗ್ ಅದ ರೀ ನಾಲ್ಕನೇ ವರ್ಷ ಹತ್ತು ಈ ಸರಿ ನಮ್ಮ ನದಿ ಸಿನ್ನೂರ ಗ್ರಾಮದ ಶರಣ ಬಸಪ್ಪ ಕಕ್ಕನ ತಂದ ಗಂಟ ಅಕ್ಕಿ ಬಹಳ ದೊಡ್ಡ ಗಡಿ ಬಂದದ್ರಿ ರೀ ಚೊಕ್ಕ ಎಲ್ಲಾ ಅರಗಿಲ್ಲದ ಬಂಗಾರ ಬಂದದರಿ ಚತಾನ ಬೇಕಾದ ಹೊಸ ಮಾಡಿ ಸಕ್ಕೋರಿಂದ ಕೊಳ್ಳಾಗ ನೋಡು ನೋ ಹೊತ್ತು ಮುಳುಗ ತಕ್ಕ ಏನ ಬಂಗಾರ ಹೊಡತದ ಏನ ಬರೀ ಒಳಗ ಅರ್ಗ ಹೊಂದ ನೋಡಕ್ ನೋಡಬೇಕಾಗೈತಿ ಅವರು ಎದ ತಕ್ಷಣ ಸ್ತೋತ್ರ ಮಾಡಿದ್ರು ಪಾರ್ವತಿಗೆ ಪತಿಯಾದಿ ಪರದೇಶಿಗಿ ಪರದೇಶಿಗೆ ಗತಿಯಾದಿ ಪರಮ ಭಕ್ತರ ಜೊತೆಯಾಗಿ ಜತಿಯಾದಿ ಪರಮೇಶ್ವರ ಹೌದ ಸ್ವಾಮಿ ಪರತರ ಪರಮೇಶ್ವರ ಪರಮಾತ್ಮ ದೊಡ್ಡವ ದೊಡ್ಡ ಪಾರ್ವತಿಗೆ ಪತಿಯಾಗಿದೆಯ ಜನ್ ಉಡಿಯದ ಸಗುಣ ಅಂದ್ರೆ ಹೆಣ್ಣ ನಿರ್ಗುಣ ಅಂದ್ರೆ ಗಂಡ ಯಾವ್ದು ಮೊದಲ ಬರ್ತೈತಿ ಯಾವ್ದು ಹಿಂದಾಗಡೆ ಬರ್ತೈತಿ ಮಾತು ಹೇಳಬೇಕಾಗ್ಯದ ಹೆಂಗ ಹೇಳ್ಬೇಕಾಗ್ಯದಪ್ಪ ಅಂದ್ರೆ ಜನ್ರುಡಿ ಒಳಗೊಂದು ಮಾತು ಹೇಳ್ತಾರಿ ಇದು ಶಿವಶಕ್ತಿ ಸರಿಯೋ ಅಣ್ಣ ಅಂಡಗಿ ಏನು ಹೇಳ್ತಾರ ಶಿವಶಕ್ತಿ ಒಕ್ಕ ಅವ್ರ ಅಪ್ಪನ ಬೆಳಸಲಾಕ ಇವತ್ತು ನಮ್ಮ ನದಿ ಅವರು ನಾವು ತಾಯಿನ ಬೆಳೆಸಲಾಕ್ ಬಂದೇವ್ರಿ ಅದಕ್ಕೆ ತಂದೆ ಸ್ತೋತ್ರ ಮಾಡಿ ಹೋಗ್ಯಾರ ಅವ್ರ ಪರಮಾತ್ಮ ಅಂದ್ರೆ ಹೆಚ್ಚಿನವ ದೊ ಅದಕ್ಕೆ ಜ್ವರ ಸಂಶ್ಯ ಬರ್ತದ್ರಿಪಾಂಗದ ಏನತ್ತಾರೀ ಸದಾ ಜನರುಡಿ ಮಾತಾ ಇದು ಮೊದಲ ತಾಯಿ ಆಮೇಲೆ ತಂದಿ ತಾಯಿ ತಂದಿ ತಂದೆ ತಾಯಿ ಅನ್ನಾಗಿಲ್ಲ ಮೊದಲ ತಾಯಿ ಆಮೇಲೆ ತಂದಿ ಮೊದಲಾದ್ರೂ ತಾಯಿ ಬೇಕೇ ಮೊದಲ ಮುಂದೆ ತಾಯಿ ಸಗುನ ನಿರಗುಣ ಸಗುಣ ಅಂದ್ರೆ ಹೆಣ್ಣ ನಿರ್ಗುಣ ಅಂದ್ರೆ ಗಂಡ ಮೊದಲ ಸಗುಣ ಮೊದಲ ಪಾರ್ವತಿ ಆಮೇಲೆ ಪರಮಾತ್ಮ ಪರಮಾತ್ಮ ಪಾರ್ವತಿ ಅನ್ನಂಗಿಲ್ಲ ಪಾರ್ವತಿ ಪರಮಾತ್ಮ ಅಂತ ಕರೀತಾರೆ ಆಯಿ ಮುತ್ತೆ ಮೊದಲ ಬೇಕ ಎಲ್ಲಿ ಹೋದ್ರೂ ಮೊದಲ ತಾಯಿ ಬೇಕ ಈ ಜಾತ್ರೆ ಕೇತ್ರಿ ಎಲ್ಲ ಯಾಕೆ ಮಾಡಬೇಕಾಗ್ಯದ ರೀ ಮನುಷ್ಯನಲ್ಲಿ ಅರು ಅನ್ನುವಂತ ಮರು ಆಗಿರ್ತದ ಮಾನವನಲ್ಲಿ ಅರು ಅನ್ನುವಂತ ಮರು ಆಗಿರ್ತೈತಿ ಅನಾಂಟ್ಲಿನ ಇಂಥ ದೇವರ ಜಾತ್ರೆ ಕೇತ್ರಿ ಪುರಾಣ ಇದೆಲ್ಲ ಇಡಬೇಕಾಗಿದೆ ಅದಕ್ಕ ಯಾವ್ದ ಮರು ಹೇಳಿ ಇದನ್ನ ಇಡಬೇಕಾಗ್ಯದ ಅದಕ್ಕ ಶ್ಯಾನೆ ಬಹಳದಾರೀ ಅವರು ಭೀ ಎದ ತಕ್ಷಣ ಹೇಳತಾರ ಎಲ್ಲ ನಮ್ಮಿಂದ ಆಗೈತಿ ಪರಮಾತ್ಮ ಅಂದ್ರ ದೊಡ್ಡಅಮ್ಮ ಹಲಮಗ ಮುಕ್ತಿ ಕೊಟ್ಟ ಮುಣಗಿದ್ದ ಸೂರ್ಯನ ಎಬಿಸಿ ಕೊಟ್ಟವನು ನೀನೇ ಮೌಲಾಲಿ ಶರಣಗ ಮುಣಗಿಸಿದ್ದ ಸೂರ್ಯನ ಎಭಿಸ ಮೌಲಾಲಿ ಶರಣ ಅಂದ್ರ ಜಗದಾಗ ದೊಡ್ಡಮ್ಮ ಹೇಳತಾರ ರೀ ಶರಣಪ್ಪ ಕಕವ್ರ ಮುಣಿಗಿದ ಸೂರ್ಯ ನೆಪಿಸಬೇಕಾದ್ರ ಮೌಲಾಲಿ ಶರಣರ ಕತಿ ಬಹಳ ದೊಡ್ಡದ ಮೌಲಾಲಿ ಶರಣರಿಗೆ ಅಷ್ಟು ಸಹಜ ಆಗಿಲ್ಲ ಈ ಮೌಲಾಲಿ ಶರಣರ ಮಾತು ಕೇಳಿಪ್ಪ ನಿನಗ ಯಾವ ಮೌಲಾಲಿ ಶರಣ ಮತ್ತೆ ಬಿ ಬಿ ಪಾತಿಮಾ ಇಬ್ಬರು ಗಂಡ ಹೆಣ್ತಿ ಇದ್ರು ಇದ್ರಿಂದ ಬಹಳ ಇದನ್ನ ಆಗ್ತದ ನಡೀಲಿ ಮುಂದಕ್ಕೆ ಹೋಗ್ಲಿ ಸಣ್ಣ ಬರಗುಡಿ ಗ್ರಾಮದವ್ರಿಗೆ ಕೈಯ ಮುಗದ ಹೇಳತಿ ಏ ಶಾಂತ ರೀತಿ ಕೊತ್ತ ಹಾಡ ಕೇಳ್ರಿ ಮ್ಯಾಗ ಶಿವ ಶಕ್ತಿವಾದ ವಾದ ಎಟ್ಟಾರಪ್ಪ ಕೂಡಿದ ಮಂದ್ಯಾಗ ನಾಜರ ಜಂಗ ಸಾಹೇಬನ ಜಾತ್ರೆ ನಡೆದದ ಬರಗುಡಿ ಊರಾಗ ಸಂಬನ ಬೆಳಸಿ ಹೇಳೋದಕ್ಕ ನದಿ ಶರಣ್ರು ಏ ನದಿ ಸಿನ್ನು ಶರಣಪ ಕಾಕ ಇಲ್ಲಿ ದೊಡ್ಡ ಕಲಾವಂತ್ರ ಅದಾರ ನಮ್ಮ ಡಿಸ್ಟಿಕ್ದೊಳಗ ಅವ್ರಿಗೆ ಆಯುಷ್ಯ ಶಾದಟ್ ನಮಗ ದಿನ ಇನ್ನು ಕಟ್ಟ್ಯಾನ ದೊಡ್ಡ ಕಲಾವಂತ್ರ ಅಲ್ರಿ ಇದ್ರಾಗ ಈ ಮಾಯಕದ್ ಒಂದ ಮೊದಲ ಜೋಡ್ಸ್ಬೇಕಾಗಿತ್ರಿ ಯಾವಾಗ ಜೋರಲ್ಲಯ ತುಂಬಿದಾಗ ಬಾಕ್ಲ ಬಡ್ದ ಹಂಗ ಆಗ್ತದ್ರಿ ಈಗ ಏ ಇದೇ ರೀತಿಯಾಗಿ ಶಿವ ಶಕ್ತಿವಾದ ನಡೆದೈತೆ ಅಂದ್ರ ಜೋಡಿಸ ಪಟ್ಟ ಪಟ್ ಜೋಡಿಸು ಸೈಡ್ ಫಲದ ಶರಣ ಪಕಾಕ ಮತ್ತೊಂಗ ಮಾತ ಹೇಳಿದಾರು ಏ ಪರಮಾತ್ಮನ ಬೆಳೆಸಿ ಹೋಗ್ಯಾರ ಟೇಜಿನ ಮೌಲಲಿ ಶರಣ ದೊಡ್ಡ ಒಂದರ ನಿತ್ತ ಇರುವಂತ ಸೂರ್ಯದೇವನ ಯಬಿಸಿ ಅವರು ಕೊಟ್ಟಾರ ಅಂದ್ರ ಮೌಲಲಿ ಶರಣ ದೊಡ್ಡ ಅಂದ್ರಿ ಕೂಡಿದ ಸಬದಾಗ ಇದು ಶಿವಶಕ್ತಿ ವಾದ ಐತ್ರಿ ಕೇಳ್ರಿ ಎದರಂಗ ಮೌಲಾ ಶರಣರ ಕತಿ ಹೇಳತೀನಿ ಇನ್ಮ್ಯಾಗ ಪ್ರಾತಿಮ ಇದ್ದಳ ತಾನ ದಾನ ಧರ್ಮ ಇರುತ್ತೆ ತಪ್ಪ ಅವ್ರ ಮನೆಯಾಗ ದಾನ ಮಾಡಲಾರ್ದು ನೀರ ಹಾಕ್ತಿದ್ಯ ಒಂದಾನ ಒಂದಿನ ಜಂಗಮ ಬಂದ ನಿತ್ತ ಅವ್ರ ಅಂಗಳಾಗ ಮನಗ ನೀಡ್ರಿ ನಿಮ್ಮ ಮನಿಯಾಗ ಕಟ್ನ ನಂದ್ರ ಜೋಳ ತಿದ್ದೆದಿಳ್ರಿ ಮನಿಯಾಗ ಏ ಹೊರಗ ಎಲ್ರೇ ದೇನೆ ಮಾಡಿ ತರಬೇಕಂತ ಮೌಲಲಿ ಅವ ಮಂದಿ ಒಟ್ಟ ತೋರ್ಸಿ ರೂಪಾಯಿ ಹೊಂಡಿಲ್ರಿ ಇವ್ರ ಕೈಯಾಗ ಎಲ್ಲ ಕಡೆ ತಿರುಕಾಡುತ್ತ ಸಾವ್ಕಾರ ನ ಮನೆಗೆ ಬಾ ನಾವು ಲೀಶ್ವರ್ ಅನ್ರ ಕೇಳ್ಕೋತಾರ ಸಾವಕಾರ ಒಂದ ಎರಡು ನೂರ ರೂಪಾಯಿ ಕೊಳಿಮಿ ಬಿದ್ದಾವ್ರಿ ನನಗತ್ತ ಮುಣಗೋದ್ರೊಳಗ ತಂದ ಒಪ್ಸತ ನಂದ ಮ್ಯಾಗ ಏ ಸಾಕಾರ ಎದ್ದಾರು ಹಳೆ ಮೌಲಾಲಿ ಶರಣರ್ಗ ಹೇಳತ ನಂಗ ನಂಗೆ ಗ್ಯಾರಂಟಿಗ ನನಗ ಏನ್ರ ಒತ್ತಿ ತಂದ ಇಡು ನನ್ನ ಕೈಯಾಗ ಮಾವಲಾಲಿ ಶರಣ್ರ ಕುತ್ಕೂಡ ಸಾವುಕಾರ ಹೇಳತಾರ ನಂದ ಆಸ್ತಿ ಒಟ್ಟ ಇಲ್ರಿ ಒತ್ತಿ ಇಡ್ಲಾಕಿದ್ರಾಗ ಸಾವಕಾರ ಹೇಳ್ತಾನಪ್ಪ ಹೊಳ್ಳಿ ಅವನೀಗ ಏನು ಇಲ್ಲ ಅಂದ್ರ ರೊಕ್ಕ ಕೊಡುವುದಿಲ್ಲೋ ನೀನಾಗ ಏ ಆಗ ಮೌಲಲಿ ಶರಣರಿಗೆ ಒಂದ ತೆಲಾಗ ಒಂದ ಹಸಿನಿ ಹುಷಿನಿ ಎರಡ ಮಕ್ಕಳ ಎದ್ದೋರಿ ಅವ್ರಿ ಇವ ಎರಡು ಮಕ್ಕಳ ಒತ್ತಿ ಇಟ್ಟುಕೋರಿ ನಿಮ್ಮ ಮನೆಯಾಗ ಒತ್ತ ಮುಣಗೋ ತನಕ ನಾನು ರೊಕ್ಕ ತಂದ ಕೊಡುವ ತನಕ ನಾನು ಎರಡು ಮಕ್ಕಳ ಬಿಡತನಪ್ಪ ನಿಮ್ಮ ಮನಿಯಾಗ மக்கள கொடிக்கி அந்த ஆவ்ரா சவுக்க அந்த கரார எட்டோ கேரி ஆவ ஏ ரொக்க குடுத்து கரே மக்கள இட்டுனா இல்ல ೊಳಗ ರೊಕ್ಕ ಕೊಟ್ಟ ವೈಬೇಕಿ ವರಿ ಸೂರ್ಯ ಎಲ್ಲ ಕಡೆ ತಿರುಗಾಡಿ ಬಂದ್ರು ಒಂದ್ ರೂಪಾಯಿ ಹೊಂಡಿಲ್ಲ ಮೌಲಲಿ ಶರಣರ ಕೈಯಾಗ ಎಲ್ಲಿ ಕಡೆ ಹೋಗಿ ಕೇಳತ್ತಾರ ಏನತ್ತ ನನಗ ಒಂದ ಎರಡ್ ನೂರು ರೂಪಾಯಿ ಕೊಳಂಬಿದವ್ರಿ ಯಾಕಪ್ಪ ಧಾನ ಧರ್ಮ ಮಾಡದ ಇರಾಮ್ ಅಲ್ಲ ನಾನು ಅಂದಾಗ ಅವಾಗ ಹೇಳ್ತಾನ ಸಾವ್ಕಾರ ಏಲತ್ತೆ ನಿನ್ನ ಹತ್ಯಾಕೆ ಏನಾಯ್ತಿಯೋ ನನಗೆ ಹೊಳ್ಳೆ ತಂದು ನೀವು ಕೊಡ್ತೀನ ನನಗೆ ಯಾವ ಆಧಾರ ಮ್ಯಾಲೆ ಕೊಡಬೇಕು ಯಾವ ಆಧಾರ ಮ್ಯಾಗ ನಿನಗೆ ನಾ ಕೊಡಲಿ ಅಂದಾಗ ಹೇಳಿರು ಏನು ಹೇಳ್ತಾರು ನಾನು ಎರಡು ಮಕ್ಕಳದ ಹುಸೇನಿ ಹುಸೇನಿ ಅಂತ ಹೇಳಿ ಹಾಂ ಅವು ಎರಡು ಮಕ್ಳು ತಂದು ನಿಮ್ಮ ಹತ್ಯಾಕೆ ಇಡ್ತೀನಿ ರೀ ಹಿಡ್ತಾನೆ ಮತ್ತು ನಾ ರೊಕ್ಕ ಕೊಟ್ಟ ತೊಗೊಂಡು ಯಾವಾಗ ಹೋತಿ ಯಾವಾಗ ರೊಕ್ಕ ಕೊಡ್ತೀನಿ ನೋಡು ಅವಾಗ ನನ್ನ ಮಕ್ಕಳ ನನಗೆ ಕೊಡಕಿ ರೀ ಅವಾಗ ಒಂದು ಕಂಡೀಷನ್ ಇಟ್ಟ ಸಾವ್ಕಾರ ಹೇಳತ್ತೆ ಅಲ್ಲ ಮೌಲಾಲಿ ಶರಣ ನಿನ್ನ ಮಕ್ಕಳ ಇಡ್ತಿ ಇಡು ರೊಕ್ಕ ಅಂದಿಲ್ಲ ಆದ್ರ ಹೊತ್ತು ಮುಣಗಿ ಸೂರ್ಯ ತಾಯಿ ಹೊಟ್ಟೆಯಾಗ ಹೋಗುದ್ರೊಳಗಾಗಿ ನನ್ನ ರೊಕ್ಕ ನನ್ನ ಕೊಟ್ಟು ನಿನ್ನ ಮಕ್ಕಳ ಬಿಡಿಸಿಕೊಂಡು ಹಾದ್ರ ಮಕ್ಕಳ ನಿನ್ನ ನಿಂದು ತಾಯಿ ಹೊಟ್ಟಾಗ ಸೂರ್ಯ ಹಾದಂದ್ರೆ ರೊಕ್ಕನು ಅಲ್ಲ ಮಕ್ಕಳು ನಿನ್ನ ಅಲ್ಲ ಅಂದ್ಬಿಟ್ಟು ಮಕ್ಕಳ ಕೊಡಂಗಿಲ್ಲ ನಾ ಮಕ್ಕಳ ಕೊಡಂಗಿಲ್ಲ ಅವಾಗ ಏನ್ ಮಾಡಿರು ಮೌಲಾಲಿ ಶರಣ್ರು ಇರ್ಲಿ ಇರಲ್ರಿ ನಾ ತಂದ ಕೊಡ್ತೇನೆ ಅಂತ ಹೇಳಿ ಮಕ್ಕಳ ಅಲ್ಲಿ ಇಟ್ಟರು ರೊಕ್ಕ ತಗೊಂಡ ಹಾದ್ರು ರೊಕ್ಕ ತಗೊಂಡ ಹಾದ್ರು ಆತ ಎಲ್ಲ ಉಣಸುದು ತಿನ್ಸುದು ದಾನ ಧರ್ಮ ಮುಗಿತು ಎಲ್ಲ ಮುಗಿತ ಒಂದ್ ಅಗದಾತ್ರಿ ಮನೆಯಾಗ ಏನಾತ ಇವ್ ಮೌಲಾಲಿ ಶರ್ ನೀನು ರೊಕ್ಕ ಗೋಳೆ ಮಾಡ್ಬೇಕಲ್ಲ ಸೌಕರ್ಯ ಕೊಡ್ಲಾಕ ಟೈಮ್ ಐತಿ ಹೊತ್ತ ಮುಣಗು ತಕ್ಕ ಆಟ ರೊಕ್ಕ ಕೊಡ್ಬೇಕತ್ತ ಎಲ್ಲಾ ಕಡೆ ತಿರುಗಿ ಆಡಿದಿವಿಲ್ಲ ಎಲ್ಲಾ ಕಡೆ ತಿರುಗಿರ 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 ಯಾರು ಒಂದ್ ರೂಪಾಯಿ ಕೊಡ್ಲಿಲ್ಲ ಒಂದ್ ರೂಪಾಯಿ ಕೊಡಲಿಲ್ಲ ಏನು ಮಾಡಿದ ಎಲ್ಲಾ ಕಡೆ ತಿರುಗಿ ಬಂದು ಹೋಗಿ ಮುಂದೆ ಆದಂತಿ ಪಾತಿಮ ಎಲ್ಲಿ ತಿರುಗಿರು ಯಾರು ನನಗೆ ಒಂದ್ ರೂಪಾಯಿ ಕೊಡವಾರು ಮತ್ತೆ ಹೆಂಗ ಮಾಡ್ಲಿ ಮಕ್ಳರೇ ಓದ ಒತ್ತಿ ಇಟ್ಟ ಸಾವ್ಕಾರ್ನ ಮನೆಯಾಗ ಅಂದರೆ ಮುಣಲಾಕ್ ಬರ್ತ ತಾಯಿ ಹೊಟ್ಟೆ ಸೂರ್ಯ ಹೋಗ್ಲಕ್ ಬಂದಾನ ಅವ ಹೊತ್ತು ಮುಣಗಿರ ಮಕ್ಳಾ ಕೊಡಂಗಿಲ್ಲ ಅಂದಾನ ಕೊಡಂಗಿಲ್ಲ ಮಾಡ್ಲಿ ಅಂದಾಗ ಅವಾಗ ಬಿಬಿ ಪಾತಿಮಾ ಹೇಳ್ತಾಳ ಏನತ್ತ ಏದವ್ಳ ಇಂಥದ್ದು ಮಾಡ್ತಾನೆ ಎಂಥ ಅಪ್ಪ ಇದ್ರೆ ಮಕ್ಳು ಓದಿಟ್ಟು ಬಂದೇನು ಎಂಥಾದ್ರಿ ನಿಮ್ಮ ಕಳ್ಳ ಅಂತ ಹೇಳಿ ದುಃಖ ಮಾಡಿ ಹೇಳ್ತಾಳೆ ದುಃಖ ಮಾಡ್ತಾಳ ದುಃಖ ಮಾಡ್ಲಿಕ್ಕ ಹತ್ತಳು ಅವಾಗ ಒಂದು ಅಗದಾತ್ರಿ ಇಲ್ಲಿ ಆತು ಮೌಲಾಲಿ ಶರಣ್ರ ದೊಡ್ಡವರು ಅಂತ ಹೇಳಿ ನಮ್ಮ ಶರಣಪ್ಪ ಕಕ್ಕ ಅವ್ರೇ ಹೇಳತ್ತೇರಿ ಮೌಲಾಲಿ ಶರಣ್ರ ದೊಡ್ಡವ್ರು ಅಲ್ಲಿ ಇದ್ರೊಳಗೆ ಇದ್ರೊಳಗೆ ಬಿ ಬಿ ಪಾತಿಮಾ ಯಾವಾಗ ಧಕ್ಕ ಮಾಡಿ ಅಳಕತ್ತಳ ಬಿ ಪಾತಿಮನ ಕಣ್ಣಾಗಿ ನೀರ ಎರಡ ಮುತ್ತಾಗಿ ಉದರಕಿ ಕೈಯಾಗ ಬಂದು ಅವೇ ಎರಡು ಮುತ್ತ ಹೋಗ ಕುಡಿತಾಳ ತನ್ನ ಗಂಡನ ಕೈಯಾಗ ಪತಿದೇವ ತಗೋರಿ ಎರಡು ಮುತ್ತ ಓದ ಸಾಹುಕಾರ ಹೋದ ಕೂಡಿತ್ತು ನನ್ನ ಮಕ್ಕಳ ಮೊದಲು ಬಿಡಿಸಿಕೊಂಡು ಬರೋಗಪ್ಪ ಈ ಮುತ್ತ ಮಾರಿ ಈ ಮುತ್ತ ಮಾರಿ ನನ್ನ ಮಕ್ಕಳ ಬಿಡಿಸಿಕೊಂಡು ಬರೆಯೋಗ್ರಿ ಅಂದಾಗ ಮುತ್ತ ತಗೊಂಡು ಹೋಗುತ್ತಾನ ಯಾರು ತಗೋವಾರ ಅಟ್ಟ ಬೆಲೆ ಬಾಳ ಮುತ್ತಿದ್ದು ಕೋಟಿ ಗಂಟ್ಲೆ ವ್ಯಾಪಾರ ಇತ್ತು ಅದ್ರ ಕೋಟಿ ಗಂಟ್ಲೆ ವ್ಯಾಪಾರ ಇತ್ತು ಕೆಲಸ ಆಗಲಿಲ್ಲ ಎಲ್ಲಾ ಕಡೆ ಮಾಡ್ರಿ ಖರೆ ಮತ್ತ ಹೊಳ್ಳಿ ಏನಾತ್ರಿ ಏನ ಜಂಗಮನ ವೇಷ ತೊಟ್ಟ ಸಾಕ್ಷಾತ್ ಪರಮಾತ್ಮ ಅಲ್ಲಿಗೆ ಬಂದ್ ನಿಂತು ಒಂದ್ ದಗದ ಏನಾತ ತಗೊಳ್ಳೋರು ಯಾರು ಇಲ್ಲಲ್ಲಾಳುವ ಬೆಲೆ ಬಾಳುವ ಹೊಳ್ಳಿ ತಗೊಂಡ ಎರಡ ನೂರು ರೂಪಾಯಿ ಕೊಳೆಂಬಿದ್ದಾವತಿ ಯಾವಾಗ ತಗೊಂಡವಾದ ಸಾವುಕಾರನ ಕಡೆ ತಾಯಿ ಹೊಟ್ಟೆಗ ಸೂರ್ಯ ಹೊಕ್ಕಿದ್ದ ಹೋಗಿದ್ದ ಎರಡ್ ನೂರ ರೂಪಾಯಿ ಕೊಡ್ಲಾಕ್ ಹೋಗತಾನ ಮೌಲಾಲಿ ಅಂದ ಹೊತ್ತು ನೋಡುವ ಶರಣ ಎಲ್ಲಿ ಬಂದದ ಏನಾಗೈತಿ ತಾಯಿ ಹೊಟ್ಟಾಗ ಸೂರ್ಯ ಹೋದ್ರ ಮಕ್ಳು ನಿನ್ನೂ ಅಲ್ಲ ವಚನಾಗ್ಯದ ನೀನು ತಾಯಿ ಹೊಟ್ಟೆಯಾಗ ಸೂರ್ಯ ಹೋಗ್ಯಾನ ಮಕ್ಕಳನ್ನ ಕೊಡಂಗಿಲ್ಲ ಅಂದ ಅವಾಗ ತಾಪಾಗಿ ಭೂಮಿ ತಾಯಿ ಕಾಲು ಬಿದ್ದ ಮೌಲಾಲಿ ಶರಣ ಕೇಳ್ಕೊತನ ಭೂಮಿ ತಾಯಿ ಏನತ್ತ ಇವತ್ತ ನನ್ನ ಉಳಸುದು ಬಿಡುದು ಸತ್ಯಂತ ಭಕ್ತಿ ನನ್ನಲ್ಲಿ ಇತ್ತಂದ್ರೆ ಮುಣಗಿದ ಸೂರ್ಯನ ಕೊಡುವಂತ ತಾಕತ್ತು ನನ್ನಲ್ಲಿ ಮಾಡುವ ಭೂಮಿ ಕಾಲು ಬಿದ್ದು ಯಾವಾಗ ತನ್ನ ಹೆಬ್ಬಟ್ಟು ಹೋದ ಭೂಮಿಯಾಗ ಒತ್ತದ ಮುಣಗಿರುವಂತ ಸೂರ್ಯ ಹೊರಗ ಬಂದ ಅವಾಗ ಅವಾಗ ಮೌಲಾಲಿ ಶರಣನ ಪಾದಕ ಕಾಲು ಬಿದ್ದ ಮಕ್ಕಳನ್ನು ಕೊಟ್ಟ ರೊಕ್ಕನ ಕೊಟ್ಟ ಹೊಳ್ಳಿ ಕಳಿಸಿದ್ ಯಾರು ಸೌಕಾರ ಎಲ್ಲಾ ಕಡೆ ತಿರುಗಿದ್ದಲ್ಲ ಮೌಲಾಲಿ ಶರಣ ಬರೇ ಒಂದ್ ಎರಡ್ ನೂರು ರೂಪಾಯಿ ಹೊಂಡವಾಲ್ ಆಗಿದ್ದು ಇಲ್ಲ ಹತ್ತ ತಕ್ಷಣ ಕಣ್ಣ ನೀರ ಮುತ್ತಾಗಿ ಬಂದಾಗ ಮುಂದೆ ಬರಬೇಕಾಗೈತೆ ಎಲ್ಲ ಮಕ್ಕಳು ಸಹಿತ ಮನೆಗೆ ಇದ್ರೊಳಗ ದೊಡ್ಡವರು ಯಾರು ಯಾರು ನಾವ ಮತ್ತು ನೀವು ಹೆಂಗೆ ದೊಡ್ಡವರಾಗ ತಿರ್ಗಂಡು ಹೇಳೋರು ಇವ್ರ ಬಾಯಲ್ಲಿ ಹೇಳ ಅವ್ರು ದೊಡ್ಡವರಲ್ಲ ಅದಕ್ಕೆ ಹೆಂಗೆ ಆಗ್ತದಪ್ಪ ಅಂದ್ರೆ ಅಗದಿ ಲೈನ್ ಹಚ್ಚಿ ನಡಿಲಿ ಶ್ವಶಕ್ತಿ ಬಕ್ವ ಅದ ಹೇಳಿ ಹತ್ಯಾರಿ ಅವರು ಬಿ ಮತ್ತೆ ಹನ್ನೆರಡು ಬಾರ ಏನು ಬಾರ ಜ್ಯೋತಿರ್ಲಿಂಗ ಆಗ್ಯಾವ ತ್ರಿ ಅವನಿಂದನ ನಿರ್ಮಾಣ ಆಗ್ಯಾವ ಅವನಿಂದ ನಿರ್ಮಾಣ ಆಗ್ಯಾವು ಹೇಳಿ ಹತ್ಯಾರ ಭಾರ ಜ್ಯೋತಿರ್ಲಿಂಗ ಆಗ್ಬೇಕಾದ್ರೆ ಪರಮಾತ್ಮನ ಲಿಂಗ ಒಂದು ಜಾಗನ್ಯಾಗ ಕಳಿಸಿ ಬಿದ್ದದ ಮೈ ಮ್ಯಾಗ ಒಂದು ಬಟ್ಟೆ ಅರಿಬಿಲ್ ಅದ ಓಡ್ಲಾಕ ಹತ್ತಿದಿವ ತುಂಬಿ ತುಳುಕಿ ಓಡುವಂತ ಟೈಬದೊಳಗ ಒಬ್ಬ ಋಷಿ ಅವಂಗ ನೀರ್ ಹೊಡೆದಾನ ಕಮಂಡ್ಲದೊಳಗಿಂದ ತಗೊಂಡಿ ಆ ಋಷಿ ಹೆಸರೇನು ಯಾವ ಜಾಗನ್ಯಾಗ ಲಿಂಗ ಕಳಚಿ ಬಿದತಿ ನೋಡ್ರಿ ಈಗ ಲಿಂಗ ಕಳಚಿ ಬಿದ್ದ ಮೇಲೆ ಮನುಷ್ಯ ಉಪಯೋಗ ಇಲ್ದಂಗ ಆತಲ್ಲ ಬಳ್ಳಿ ಯಾವಾಗ ಹೊತ್ಕೊಂಡ ಅದನ್ನ ಲಿಂಗ ಇನ್ನ ಹಚ್ಕೊಂಡಿಲ್ಲ ಅದ ಲಿಂಗ ಬಾರ ಜ್ಯೋತಿರ್ಲಿಂಗ ಆಗಿತ್ತು ಅಂದ್ರೆ ಹೊಳ್ಳಿ ಲಿಂಗ ಹಚ್ಕೊಂಡ್ ಯಾವಾಗ ಮಾತು ಬೇಕಾಗ್ಯದ ರೀ ನನಗೆ ಹೇಳ್ತಾ ಏನು